ನಮಸ್ಕಾರ ವೀಕ್ಷಕರೇ. ನಾಲತವಾಡ: ಸುಮಾರು 500ವರ್ಷಗಳ ಹಿಂದಿನ ಕನಕನನ್ನು ಇಂದಿನ ಸಾಮಾಜಿಕ, ಧಾರ್ಮಿಕ, ರಾಜಕೀಯ ಒತ್ತಡಗಳಲ್ಲಿ ಮರುಚಿಂತನೆಗೆ ಒಳಪಡಿಸುವ ದೊಡ್ಡ ಸವಾಲು ನಮ್ಮ ಮುಂದಿದೆ ಎಂದು ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರಾದ ಕೆಂಚಪ್ಪಣ್ಣ ಆರ್ ಬಿರಾದಾರ ಹೇಳಿದರು. ಸ್ಥಳೀಯ ಬಸ್ ನಿಲ್ದಾಣದ ಮುಂಭಾಗದಲ್ಲಿ ಇರುವ ಕನಕದಾಸರ ವೃತ್ತದಲ್ಲಿ ಶ್ರೀ ಕನಕದಾಸರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಮಾತನಾಡಿದ ಅವರು, ವೈವಿಧ್ಯಮಯವಾದ ಜೀವನ ಕ್ರಮಗಳನ್ನು ನಾವು ಹೊಂದಿದ್ದರೂ, ವೈರುಧ್ಯದ ನೆಲೆಗಟ್ಟಿನಲ್ಲಿ ಪುನರ್ ರಚನೆ ಮಾಡಿಕೊಳ್ಳುವ ಮೂಲಕ ಮೇಲು ಕೀಳುಗಳೆಂಬ ಬೀಜಗಳನ್ನು ಬಿತ್ತುತ್ತೇವೆ ಎಂದು ಅಭಿಪ್ರಾಯಪಟ್ಟರು. ಇಂದು ನಮ್ಮಲ್ಲಿ ಬೆರೆತಿರುವ ಜಾತಿ ಧರ್ಮಗಳ ವೈರುಧ್ಯದ ನಡುವಿನಲ್ಲಿ ಕನಕದಾಸರ ಮೋಹನ ತರಂಗಿಣಿ ಮಾರ್ಗದರ್ಶಕವಾಗಬಲ್ಲದು ಎಂದು ತಿಳಿಸಿದರು. ಆಧ್ಯಾತ್ಮಿಕ, ರಾಜಕೀಯ, ಸಾಂಸ್ಕೃತಿಕ ಪ್ರಾತಿನಿಧ್ಯವಿಲ್ಲದ ಸಮಾಜದಲ್ಲಿ ಹುಟ್ಟಿದ ಕನಕದಾಸ, ಶ್ರೇಣಿಕೃತ ಸಮಾಜದಲ್ಲಿ ಮೇಲ್ವರ್ಗದ ಶ್ರೇಷ್ಠತೆ ವಿರುದ್ಧ ಹೋರಾಡಿದ ಮಹಾನ್ ಸಂತ ಎಂದು ಶ್ರೀ ವೀರೇಶ್ವರ ಪಿಯು ಕಾಲೇಜಿನ ಪ್ರಾಚಾರ್ಯ ಡಾ.ಡಿ.ಆರ್. ಮಳಖೇಡ ಅಭಿಪ್ರಾಯಪಟ್ಟರು. ಇದಕ್ಕೂ ಮೊದಲು ನಾಲತವಾಡದ ವಿವಿಧ ಬೀದಿಗಳಲ್ಲಿ ಕನಕದಾಸರ ಭಾವಚಿತ್ರ ಮೆರವಣಿಗೆ ಮಾಡಲಾಯಿತು. ಡೊಳ್ಳು ಕುಣಿತ, ಕರಡಿ ಮಜಲು ಸೇರಿದಂತೆ ವಿವಿಧ ಮಂಗಳ ವಾದ್ಯಗಳು ಹಾಗೂ ಮಹಿಳೆಯರು ಕೈಕಳಸ ಹಿಡಿದು ಮೆರವಣಿಗೆಗುಂಟು ಸಾಗಿದರು. ಪ್ರಸಾದ ವಿತರಣೆ ಮಾಡಲಾಯಿತು. ಪೃಥ್ವಿರಾಜ್ ನಾಡಗೌಡ, ಶಂಕರರಾವ್ ದೇಶಮುಖ, ಸಂಗಣ್ಣ ಪತ್ತಾರ್, ಅಶೋಕ್ ಕಿಲ್ಗಲ್, ಟಿ.ಬಿ. ಮೇಟಿ, ಶರಣು ಇಳಕಲ್, ಬಸು ಗಡ್ಡಿ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ Abdul Razak Rakkasgi, MD YouTube channel, Nalatwad.
Vijayanagara ಸಾಮ್ರಾಜ್ಯದಲ್ಲಿ ಮಹಾದಂಡನಾಯಕಾಗಿ ಎಲ್ಲ ವಿದ್ಯೆ ಶಾಸ್ತ್ರ ಪಾರಂಗತರಾದಂಥ ಅವರು ಮುಂದೆ ತಂದೆ ತೀರಿದ ನಂತರ 78 ಹಳ್ಳಿಯ ಒಂದು ನಾಡಗೌಡಿಕೆಯನ್ನ ಜವಾಬ್ದಾರಿ ವಹಿಸಿಕೊಂಡು ಅನೇಕ ಜನಪರ ಕಾರ್ಯಕ್ರಮಗಳ ಮಾಡುವ ಮುಖಾಂತರ ಏನಿವತ್ತು ಅವರ ಹೊಲದಲ್ಲಿ ಬಂಗಾರ ಸಿಕ್ಕಿದ್ದನ್ನ ಸಾರ್ವಜನಿಕ ಉಪಯೋಗಕ್ಕಾಗಿ ಮಾಡಿದಂತ ತಿಮ್ಮಪ್ಪ ಹೋಗಿ ಅವರು ಕನಕದಾಸರು ಆದರು. ಕನಕ ಅಂದ್ರೆ ಬಂಗಾರ, ಬಂಗಾರವನ್ನ ದಾನ ಮಾಡಿದಂತ ಯಾರು? ಕನಕದಾಸರು ಅಂತ ಹೆಸರು ಪಡ್ಕೊಂಡ್ರು. ಇವತ್ತ ಮೊದಲು 1992ರಲ್ಲಿ ಸಮಾಜ ಮತ್ತಷ್ಟು ಸಂಘಟನೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಕಾಗಿನೆಲೆಯಲ್ಲಿ ಧರ್ಮ ಪೀಠ ಸ್ಥಾಪನೆ ಮಾಡಿದರು. ಪ್ರಪ್ರಥಮವಾಗಿ ವೀರೇಂದ್ರ ಕೇಶವರ ತಾರಕಾನಂದ ಮಹಾಸ್ವಾಮಿಗಳು ಈ ಪೀಠದ ಅಧ್ಯಕ್ಷರಾದರು. ತದನಂತರ ಕೇವಲ ಒಬ್ಬರಿಂದ ಮಾತ್ರ ಈ ಸಮಾಜ ಉದ್ಧಾರ ಆಗುವುದಿಲ್ಲ ಅನ್ನೋದಕ್ಕೊಂದು ಡಿವಿಷನ್ ವೈಸ್ ಒಂದು ಜಗತ್ತೂರು ಪೀಠಗಳನ್ನು ಮಾಡಿದರು. ಇವತ್ತು ತಿಂತಿಣಿ, ಗುಲ್ಬರ್ಗ ಡಿವಿಷನ್ ತಿಂತಿಣಿ ಒಳಗೆ ಮಾಡಿದರು. ಇವತ್ತ ಹೊಸದುರ್ಗದಲ್ಲಿ ಮಾಡಿದರು, ಮೈಸೂರಾಗ ಮಾಡಿದರು, ಬೆಂಗಳೂರು, ಬೆಳಗಾವ್, ಕಾಗಿನೆಲೆ ಹಿಂಗ ಪೀಠಗಳನ್ನು ಮಾಡೋದ್ರ ಮುಖಾಂತರ ಎಲ್ಲ ಸ್ವಾಮಿಗಳು ಕೂಡ ಸಮಾಜ ಉದ್ಧಾರಕ್ಕಾಗಿ ಹಗಲು
ಇಂಡೋರ್ ಫಂಕ್ಷನ್ ಮಾಡಿದ್ರೆ ಚೆನ್ನಾಗಿರ್ತಿತ್ತೇನೋ ಅಂತಕ್ಕಂಥದ್ದು. ಮೇಲಾಗಿ ಇದು ನೂರಾರು ಈ ಕೂಗು, ಕರ್ಕಶ ಧ್ವನಿ ಇವೆಲ್ಲವುಗಳಲ್ಲಿ ಈ ಸಂತನ ಈ ಜಯಂತಿಯನ್ನು ಮಾಡ್ಲಿಕ್ಕ ಏನಿಲ್ಲ, ಅವರ ಪೂರ್ವ ನಾಮಧೇಯ ತಿಮ್ಮಪ್ಪ. 1408ರಿಂದ 1507ರವರೆಗೆ 99 ವರ್ಷಗಳಷ್ಟು ಬಾಳಿ ಬದುಕಿರ್ತಕ್ಕಂಥ ಧೀಮಂತ. ಹಂಪಿ ವಿಜಯನಗರದ ಪ್ರೌಢದೇವರಾಯನ ಕಾಲದಲ್ಲಿ ಸೇನಾ ನಾಯಕನಾಗಿ ಅನೇಕ ಯುದ್ಧಗಳನ್ನು ಮಾಡಿ ಆ ಯುದ್ಧಕ್ಕೆ ಬೇಸತ್ತು ತಿಮ್ಮಪ್ಪ ನಾಯಕರು ಸಂತರಾದರು. ದಾಸರಲ್ಲಿ ಅತ್ಯಂತ ಅಗ್ರಗಣ್ಯರವರು. ಗಿಳಿಯ ಮರಿಯನ್ನು ತಂದು ಪಂಜರದೊಳಗೆ ಪೋಷಿಸಿ ಕಲಿಸಿ ಮೃದು ನುಡಿಗಳನ್ನು ಆಲಿಸಿ ಕೇಳುವ ಪರಿಣಿತರಂತೆ ಎನಗೆ ತಿಳಿವೆ ಮತಿಯನ್ನು ಎನ್ನ ಜೀವೆಗೆ ನಿನ್ನ ತೋಳಿಗೆ ಇಟ್ಟು ನಾಮಾವಳಿಯನ್ನು ರಕ್ಷಿಸು ಅನವರತ. ದೀನ ನಾನು ಸಮಸ್ತ ಲೋಕಕ್ಕೆ ದಾನಿ ನೀನು, ವಿಚಾರಿಸಲು ಮತಿಹೀನ ನಾನು, ಏನು ಬಲ್ಲೆಯ ನೆಲೆಸು ನಿನ್ನ ಸಮಾನರಾರುಂಟು ದೇವ, ರಕ್ಷಿಸು ನಮ್ಮ ಅನವರತ. ನಳಚರಿತೆ, ಹರಿಭಕ್ತಿ ಸಾರ, ಮೋಹನ ತರಂಗಿಣಿ, ರಾಮಧಾನ್ಯ ಚರಿತೆ ಈ ಮುಂತಾದ ಕಾವ್ಯಗಳನ್ನು ಕನ್ನಡ ಸಾರಸ್ವತ ಲೋಕಕ್ಕೆ ಕೊಟ್ಟಂತ ಶ್ರೇಷ್ಠ ಕವಿ. ಇಲ್ಲಿ ತನ ದಾಸರು ಅಂತ ಕರಿತೀವಲ್ಲ, ಪುರಂದಾಸರು, ಅವರೆಲ್ಲ ಶ್ರೀಮಂತರು. ಯಾರು ಕಾಲಿಗೆ ಗೆಜ್ಜೆ ತಂಬೂರಿ ಹಿಡ್ಕೊಂಡು ಚಿಟಿಕಿ ಬಾರಿಸ್ಕೊಂತ ಹೋಗಿಲ್ಲ. ಅದು ಹಾಡಲ್ಕ ಬರ್ದಾರ ಅವ್ರು. ರಾಗ ಜಂಪೆತ, ರಾಗ ಅಟ್ಟ, ರಾಗ ಗುಜ್ರಿ ತೋಡಿ, ರಾಗ ಭೈರವ್, ರಾಗ ನಟ್ ಭೈರವ್ ಅಂತ ಇವೆಲ್ಲ ಹಾಡಲ್ಕ. ನಿಜವಾಗ್ಲೂ ಕೆಳವರ್ಗದಿಂದ ಬಂದಂತ ವ್ಯಕ್ತಿತ್ವ ಯಾರ್ದು ಅಂತಂದ್ರೆ ಕನಕದಾಸರು. ಉಡುಪಿಗೆ ಹೋದಾಗ ಉಡುಪಿ ಕೃಷ್ಣನನ್ನೇ ಹೊಲಸ್ಕೊಂಡಂತವ್ರು. ಅವರು ಈ ನೆಲದ ಮೇಲೆ ಅಡ್ಡಾಡ್ಯಾರ, ಈ ನಾಲತವಾಡ ನೆಲದ ಮೇಲೆ.
15ನೇ ಶತಮಾನದಾಗ ಒಬ್ಬರು ಕೊಡೆಕಲ್ಲದೊಳಗ ಬಸಪ್ಪಯ್ಯ ಅಂತ ಬರ್ತಾರೆ. ಅವ್ರಿಗೆ ಬಸವಣ್ಣವರು ಅಂತ ಕರಿತೀವಿ ನಾವು. ಆ ಬಸಪ್ಪಯ್ಯ ಅವನಿಗೆ ಮೂರು ಮಂದಿ ಮಕ್ಕಳು, ಸಂಗಪ್ಪಯ್ಯ, ರಾಸಪ್ಪಯ್ಯ, ಪ್ರಭು ಅಂತೇಳಿ. ಆ ಕೊಡೆಕಲ್ಲ ಬಸಪ್ಪಯ್ಯನ ಮಗ ಸಂಗಪ್ಪಯ್ಯನವರ ಜೊತೆಗೆ ಕಾಗಿನೆಲೆ ಒಳಗದ. ಕಾಗಿನೆಲೆಯಿಂದ ಸುಮಾರು ವರ್ಷದಲ್ಲಿ 4 ಸಲ ಈ ಕೊಡೆಕಲ್ಲಕ್ಕೆ ಬಂದು ಹೋಗ್ತಕ್ಕಂಥ ಪ್ರತೀತಿ.